ನಮಸ್ಕಾರ. Elumale cinema over all cinema ತುಂಬ ಬ್ಯೂಟಿಫುಲ್ ಆಗಿ ಬಂದಿದೆ. ಒಂದು ಒಳ್ಳೆಯ ಲವ್ ಸ್ಟೋರಿ. ನನಗಿನ್ನ ಎದೆ ಬಡಿತ ಕಡಿಮೆ ಆಗಿಲ್ಲ ಅಷ್ಟು ಸೆಂಟಿಮೆಂಟ್ ಆಗಿರ್ಬೋದು ಅಥವಾ ಪ್ರೀತಿ, ಅವ್ರ ಚಿನ್ನಿ ಅಂತ ಕರೆಯೋದಾಗಿರ್ಬೋದು. ಆ ಕೆಲವೊಂದು ಸೀಕ್ವೆನ್ಸಸಲ್ಲಿ ಅವ್ರು ಏನು ಅಯ್ಯೋ ಇದಾಗ್ಬಿಡ್ಲಿ, ದೇವ್ರು ನಮ್ಮನ್ನು ಕಾಪಾಡಲಿ, ಅವಳನ್ನ ಕಾಪಾಡಲಿ ಅಂತ ಪ್ರೇ ಮಾಡ್ಕೊಳ್ಳೋ ರೀತಿ ಇದೆಯಲ್ಲ, ಅದೆಲ್ಲವೂ ತುಂಬ ಹಾರ್ಟ್ ಟಚಿಂಗ್ ಆಗಿದೆ. ಆ್ಯಂಡ್ ನಿಜವಾಗ್ಲೂ ಒಂದು ಸಿನಿಮಾನ ನೋಡಿ ಪ್ರೀತಿ ಮಾಡೋರು ಅಂದರೆ ಹೀಗಿರಬೇಕು. ರಾಣಾ ಅವ್ರು ಮಾಡಿರೋ ಆ್ಯಕ್ಟಿಂಗ್ ಆಗಿರ್ಬೋದು, ಪ್ರಿಯಾಂಕಾ ಅವ್ರು ಮಾಡಿರೋ ಆ್ಯಕ್ಟಿಂಗ್ ಆಗಿರ್ಬೋದು, ಜಗಪ್ಪ ಅವ್ರಾಗಿರ್ಬೋದು, ಇನ್ನೊಂದಷ್ಟು ಜನ ಅದಕ್ಕೆ ಜೀವ ತುಂಬಿರೋದಿದೆಯಲ್ಲ, ನಮ್ಮನ್ನು ನಿಜವಾಗ್ಲೂ ನಮ್ಮ ಕಣ್ಣೆದುರುಗಡೆನೇ ಎಲ್ಲೋ ನಡೀತಿದೆಯೇನೋ ಅನ್ನೋ ಥರ. ಆ್ಯಂಡ್ ಸ್ಪೆಷಲಿ ನನಗೆ ಆ ಆ್ಯಂಬುಲೆನ್ಸ್ ಸ್ಟಾರ್ಟ್ ಆಗಲ್ಲ ಅನ್ನೋ ಒಂದು ಸೀಕ್ವೆನ್ಸ್ ಮಾತ್ರ ನಿಜವಾಗ್ಲೂ ತುಂಬಾ ನಾನು ಅಲ್ಲೇ ಕೂತ್ಕೊಂಡು ಪ್ಲೀಸ್ ಸ್ಟಾರ್ಟ್ ಆಗ್ಬಿಡ್ಲಿ, ಸ್ಟಾರ್ಟ್ ಆಗ್ಬಿಡ್ಲಿ ಅಂತ ಪ್ರೇ ಮಾಡ್ಕೊಳ್ಳೋ ರೀತಿ ಇತ್ತು. ತುಂಬ ತುಂಬ ಮನಸ್ಸಿಗೆ ಹತ್ರ ಆಗೋ ಸಿನಿಮಾಗಳಲ್ಲಿ ಏಳುಮಲೆ ಸಿನಿಮಾ ಕೂಡ ಒಂದಾಗುತ್ತೆ. ಆ್ಯಂಡ್ ಪುನೀತ್ ಅವರು ಡೈರೆಕ್ಷನ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಪ್ರೀತಿಯ ತರುಣ್ ಸರ್ ಪ್ರೊಡ್ಯೂಸ್ ಮಾಡಿದ್ದಾರೆ. ಅವರ ಪ್ರೊಡಕ್ಷನ್ ಹೌಸಲ್ಲಿ ಬಂದಿರುವಂತಹ ಮೊದಲನೇ ಸಿನಿಮಾ ತುಂಬ ಒಳ್ಳೇದಾಗಲಿ. ಆ್ಯಂಡ್ ತರುಣ್ ಸರ್ ಟೀಮ್ ಅಂತಂದ್ರೇನೆ ಒಂದು ನೆಕ್ಸ್ಟ್ ಲೆವೆಲ್ ರೆಸ್ಪೆಕ್ಟ್ ನನಗೆ. ಯಾಕೆ ಅಂತಂದರೆ ಅವರೆಲ್ಲರೂ ಕೆಲಸನ ಅಷ್ಟು ಕಣ್ಣುಗೊತ್ಕೊಂಡು ಮಾಡ್ತಾರೆ, ತುಂಬ ಪ್ರೀತಿಯಿಂದ ಮಾಡ್ತಾರೆ, ಕಷ್ಟಪಟ್ಟು ಇಷ್ಟಪಟ್ಟು ಮಾಡ್ತಾರೆ. ನಿಜವಾಗ್ಲೂ ಏಳುಮಲೆ ಸಿನಿಮಾನ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಬೇಕು. ಆ್ಯಂಡ್ ಪ್ರಿಯಾಂಕಾ ಅವರು ಫಸ್ಟ್ ಟೈಮ್ ಹೀರೋಯಿನ್ ಆಗಿದ್ದಾರೆ, ಬಟ್ ಫಸ್ಟ್ ಟೈಮ್ ಆ್ಯಕ್ಟಿಂಗ್ ಅಂತ ಎಲ್ಲೂ ಅನ್ಸಲ್ಲ, ಅಷ್ಟು ಚೆನ್ನಾಗಿ ಆ ಪಾತ್ರದ ಒಳಗಡೆ ಅವ್ರು ಇದ್ದಾರೆ ಅಂತ ಹೇಳ್ಬೋದು. ಸ್ಪೆಷಲಿ ರಾಣಾ ಅವರು ಚಿನ್ನಿ ಅಂತ ಕರೆಯೋದು ತುಂಬ ಚೆನ್ನಾಗಿದೆ. ಹರೀಶ ಅನ್ನುವಂಥ ಪಾತ್ರನ ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ ಅವರು. ಇದೇ ರೀತಿಯಾಗಿ ಹೆಚ್ಚೆಚ್ಚು ಸಿನಿಮಾಗಳನ್ನ ಮಾಡ್ತಾ ಇರಲಿ. ಆ್ಯಂಡ್ ಎಲ್ಲರೂ ದಯವಿಟ್ಟು ಫ್ಯಾಮಿಲಿ ಸಮೇತ ಏಳುಮಲೆ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಬೇಕು. ಆ್ಯಂಡ್ ಆಲ್ಸೋ ಇದರಲ್ಲಿ ಸಸ್ಪೆನ್ಸ್ನ ಯಾವ ರೀತಿಯಾಗಿ ಕ್ಯಾರಿ ಫಾರ್ವರ್ಡ್ ಮಾಡಿದ್ದಾರೆ ಅಂತಂದರೆ, ಒಂದು ಇನ್ನೇನು ಮುಗೀತು ಅನ್ನೋಂಥ ಹಂತದಲ್ಲಿ ಇನ್ನೊಂದು ಲೀಡ್ ತಗೊಳುತ್ತೆ, ಅದು ಮುಗೀತು ಅನ್ನೋಷ್ಟೊತ್ತಿಗೆ ಇನ್ನೊಂದಕ್ಕೆ ಲೀಡ್ ತಗೊಳುತ್ತೆ. ಅದೇ ನಮ್ಮನ್ನ ಸೀಟ್ ಎಡ್ಜಲ್ಲಿ ಕೂರ್ಸುತ್ತೆ ಅಂತ ಹೇಳ್ಬೋದು. ನನಗಂತೂ ಮನಸ್ಸಿಗೆ ತುಂಬಾ ಹತ್ರ ಆದ ಸಿನಿಮಾಗಳಲ್ಲಿ ಇದು ಒಂದಾಗತ್ತೆ. Thank you Tarun sir, ಇಷ್ಟೊಂದು ಒಳ್ಳೆ ಸಿನಿಮಾನ ನಮಗೆ ಕೊಟ್ಟಿದ್ದಕ್ಕೆ. Thank you.